Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನ ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಆದರಿಸ್ತಾನೆ, ನಿಮ್ಮನ್ನು ಬಲಪಡಿಸ್ತಾನೆ, ಕೆಡುಕನ ಕೈಯಿಂದ ನಿಮ್ಮನ್ನು ಆತನು ತಪ್ಪಿಸಿ ಕಾಪಾಡುತ್ತಾನೆ. ಬನ್ನಿ, ನಾವು ಒಟ್ಟಾಗಿ ಕರ್ತನ ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನಿನ್ ಪ್ರಸನ್ನತೆಯು ಸಾಕೆನಗೆ, ನಿನ್ ಪ್ರಸನ್ನತೆಯು ಸಾಕೆನಗೆ, ನಿನ್ ಪ್ರಸನ್ನತೆಯು ಸಾಕೆನಗೆ, ನಿನ್ ಪ್ರಸನ್ನತೆಯು ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನಿನ್ ಪ್ರಸನ್ನತೆಯು ಸಾಕೆನಗೆ, ನಿನ್ ಪ್ರಸನ್ನತೆಯು ಸಾಕೆನಗೆ. ಹೆತ್ತವರು ನನ್ನ ಕೈ ಬಿಟ್ಟಾಗ, ಸ್ನೇಹಿತರು ನನ್ನ ತೋರಿದಾಗ, ಲೋಕವು ನನ್ನ ತುಳಿದಾಗ, ನಿಂದೆ ಅವಮಾನ ಬಂದಾಗ, ಹೆತ್ತವರು ನನ್ನ ತೋರಿದಾಗ, ಸ್ನೇಹಿತರು ನನ್ನ ಕೈ ಬಿಟ್ಟಾಗ, ನಿಂದೆ ಅಪಮಾನ ಬರುವಾಗ, ಲೋಕವು ನನ್ನ ತುಳಿದಾಗ, ಯೇಸುವೇ, ಯೇಸುವೇ, ನೀ ನನ್ನ ಹುಡುಕಿ ಬಂದೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ. ನಿನ್ ಪ್ರಸನ್ನತೆಯು ಸಾಕೆನಗೆ, ನಿನ್ ಪ್ರಸನ್ನತೆಯು ಸಾಕೆನಗೆ. ಒಂದು ಸ್ಪರ್ಶ ಸಾಕು ನನಗೆ, ನಿನ್ ಬಲವು ಬೇಕು ನನಗೆ, ನೀನೀರೇ ಸದಾ ನನ್ನ ಜೊತೆಗೆ, ಲೋಕವ ಜಯಿಸಿದೆ ನಿನ್ ಜೊತೆಗೆ. ಒಂದು ಸ್ಪರ್ಶ ಸಾಕು ನನಗೆ, ನಿನ್ ಬಲವು ಬೇಕು ನನಗೆ, ನೀನೀರೇ ಸದಾ ನನ್ ಜೊತೆಗೆ, ಲೋಕವ ಜಯಿಸುವೆ ನಿನ್ ಜೊತೆಗೆ. ಯೇಸುವೇ, ಯೇಸುವೇ, ನೀ ಮಾತ್ರ ಸಾಕೆನಗೆ. ಯೇಸುವೇ, ಯೇಸುವೇ, ನೀ ಮಾತ್ರ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ. ನಿನ್ ಪ್ರಸನ್ನತೆಯು ಸಾಕೆನಗೆ, ನಿನ್ ಪ್ರಸನ್ನತೆಯು ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ, ನೀ ಸಾಕೆನಗೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಎಫೆಸರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನ, ಇಪ್ಪತ್ತು ಮತ್ತು ಇಪ್ಪತ್ತ ಒಂದನೇ ವಚನ. ಈ ವಚನವನ್ನು ನಾವು ಓದುವ ಮತ್ತೆ ಧ್ಯಾನ ಮಾಡುವ. ಓಕೆ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ. ಆಮೆನ್. ಓಕೆ, ಇಲ್ಲಿ ಅಪೊಸ್ತಲ ಪೌಲ ಇಲ್ಲಿ ಈ ಈ ಒಂದು ಅಧ್ಯಾಯದಲ್ಲಿ ಆತನು ಪ್ರಾರ್ಥನೆ ಮಾಡುತ್ತಾನೆ. ನಾವು ನೋಡ್ತೇವೆ, He was praying to the Ephesian church. ಹದಿನಾಲ್ಕನೇ ವಚನದಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ. ಹದಿನೈದನೇ ವಚನ, ಹೀಗಿರಲಾಗಿ ಯಾವ ತಂದೆಯಿಂದ ಭೂ ಪರಲೋಕಗಳಲ್ಲಿರುವ ಪ್ರತಿ ಜನರ ಹೆಸರು ತೆಗೆದುಕೊಳ್ತದೋ ಆ ತಂದೆಯ ಮುಂದೆ ನಾನು ಮೊಣಕಾಲೂರಿಕೊಂಡು ನೀವು ದೇವರಾತ್ಮನ ಮೂಲಕ ಆಂತರ್ಯದಲ್ಲಿ ವಿಶೇಷ ಬಲ ಹೊಂದಿದವರಾಗುವ ಹಾಗೆಯೂ ಕ್ರಿಸ್ತ ನಿಮ್ಮ ನಂಬಿಕೆಯ ಮೂಲಕ ನಿಮ್ಮ ಹೃದಯದಲ್ಲಿ ವಾಸ ಮಾಡುವ ಹಾಗೆಯೂ ಆತನು ತನ್ನ ಮಹಿಮಾಶಯದ ಪ್ರಕಾರ ನಿಮಗೆ ಅನುಗ್ರಹಿಸಲಿ ಎಂದು ಆತನು ಪ್ರಾರ್ಥನೆ ಮಾಡುತ್ತಾನೆ. ಇಲ್ಲಿ ಕೊನೆಗೆ ಹೇಳುತ್ತಾನೆ, ನಮ್ಮಲ್ಲಿ ಕಾರ್ಯ ಮಾಡುವ ಆತನ ಶಕ್ತಿ. ನಮ್ಮ ಒಳಗೆ ಒಂದು ಶಕ್ತಿ ಇದೆ. ಆ ಶಕ್ತಿ ಯಾವುದಲ್ಲ, ಪವಿತ್ರಾತ್ಮನ ಶಕ್ತಿ. ಪವಿತ್ರಾತ್ಮ ಯಾರು ಏಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ್ದಾರೆ, ಅಂದರೆ ಏಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟಿದ್ದಾರೆ, ಅವರು ಆ ಪವಿತ್ರಾತ್ಮನ ವರವನ್ನು ಹೊಂದಿದ್ದಾರೆ. ಆ ಪವಿತ್ರಾತ್ಮ ಆತನು ಕೇವಲ ಶಕ್ತಿ ಮಾತ್ರ ಅಲ್ಲ, ಆತನು ವ್ಯಕ್ತಿಯಾಗಿದ್ದಾನೆ. Is a person. ಒಬ್ಬ ವ್ಯಕ್ತಿ ನಿಮ್ಮ ಒಳಗೆ ವಾಸ ಮಾಡುತ್ತಾನೆ. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ನಮ್ಮಲ್ಲಿ ಕಾರ್ಯ ಮಾಡುವ ಶಕ್ತಿ ಸುಮ್ಮನೆ ಇಲ್ಲ, ಅದು ಕ್ರಿಯೆ ಮಾಡುತ್ತದೆ, ವರ್ಕಿಂಗ್. ಆ ಶಕ್ತಿ ಕೆಲಸ ಮಾಡುತ್ತದೆ. ಯೇಸು ಸ್ವಾಮಿ ಹೇಳಿದ, ಆತನು ಪರಲೋಕಕ್ಕೆ ಒಯ್ಯುವ ಮುಂಚೆ ಅಪೊಸ್ತಲ ಕೃತ್ಯ ಒಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ನೋಡಿದ್ರೆ ನಮಗೆ ಸಿಗ್ತದೆ, Act of Apostle one chapter eight verse. ಆದರೆ ಪವಿತ್ರ ಆತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟ ಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದರು. ಆದರೆ ಪವಿತ್ರ ಆತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ, when the Holy Spirit come, you shall receive power.
ಇಂಗ್ಲಿಷ್ನಲ್ಲಿ ಹೇಳ್ತದೆ, you shall receive power ಅಂತ ದೇವರ ವಾಕ್ಯ ಹೇಳ್ತದೆ. ನ್ಯೂ ಕಿಂಗ್ ಜೇಮ್ಸ್ ವರ್ಷನಲ್ಲಿ ಓದಿದ್ರು ಕೂಡ ನಮಗೆ ಸಿಗ್ತದೆ, N K J V. But you shall receive power when the Holy Spirit has come upon you, and you shall be witness to me in Jerusalem and in all Judea and Samaria and to the end of the earth, end of the earth. When the Holy Spirit come upon you, you shall receive power. ನೀವು ಶಕ್ತಿಯನ್ನು ಹೊಂದುತ್ತೀರಿ. ಪವಿತ್ರ ಆತ್ಮನು ನಿಮ್ಮ ಮೇಲೆ ಬರಲು ನೀವು ಶಕ್ತಿಯನ್ನು ಹೊಂದುತ್ತೀರಿ. ಪ್ರಿಯರೇ, ಆ ಶಕ್ತಿ ನಿಮ್ಮ ಒಳಗೆ ಇದೆ. ನಮ್ಮಲ್ಲಿ ಕಾರ್ಯ ಮಾಡುವ ಆತನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಹೆಚ್ಚಾಗಿ ಮಾಡಲು ಶಕ್ತನಾದ ದೇವರು. ಅದಕ್ಕೆ ಡುನಾಮಿಸ್ ಅಂತ ಹೇಳ್ತಾರೆ, ಡೈನಮೈಟ್. ಈ ಈ ಒಂದು ವರ್ಡ್, ಶಕ್ತಿ ಎಂಬ ವರ್ಡ್, ಇದು ಗ್ರೀಕಿನಿಂದ ಬಂದ ವರ್ಡ್ ಆಗಿದೆ, ಡುನಾಮಿಸ್ ನಾವು ನೋಡ್ತೇವೆ. ಇದರಿಂದ ಪರಮಾಣು ಶಕ್ತಿ, ಈ ಈ ಒಂದು ಡೈನಮೈಟ್, ಈ ಒಂದು ವರ್ಡ್ ಈ ವಾಕ್ಯದಿಂದ ತೆಗೆಯಲ್ಪಟ್ಟದ್ದು. ಓಕೆ, ಆ ಒಂದು ಶಕ್ತಿ ನಿಮ್ಮ ಒಳಗೆ ಇದೆ. ನೀವು ಯಾವಾಗಲೂ ಅದನ್ನು ಅಕ್ನಾಲಜ್ ಮಾಡಬೇಕು. ಪವಿತ್ರ ಆತ್ಮನು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಒಳಗೆ ವಾಸ ಮಾಡುತ್ತಾನೆ. ಒಮ್ಮೆ ಪವಿತ್ರಾತ್ಮನು ಬಂದ ಮೇಲೆ ಆತನು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ಅಂಟಿಲ್ you reject Jesus. ಪವಿತ್ರಾತ್ಮ ವರವನ್ನು ನೀವು ರಿಜೆಕ್ಟ್ ಮಾಡಬೇಕಂತ ಹೇಳಿದರೆ, ನೀವು ಯೇಸುವೇ ನನಗೆ ಬೇಡ ಅಂತ ಹೇಳಬೇಕು. ಯೇಸುವೇ ನನಗೆ ಬೇಡ. ಅಥವಾ ಯಾರು ಕೂಡ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ವ್ಯಕ್ತಿ ಆತನು ಅಷ್ಟು ಈಸಿಯಲ್ಲಿ ಆತನು ಯೇಸು ಬೇಡ ಅಂತ ಹೇಳುವುದಿಲ್ಲ. ಅದಕ್ಕೆ ಬೈಬಲ್ ಹೇಳುತ್ತೆ, ದೇವರಿಂದ ಹುಟ್ಟಿರುವವನು ಪಾಪ ಮಾಡಲು ಆಗುವುದಿಲ್ಲ, ಯಾಕಂದರೆ ದೇವರ ಜೀವ ಆತನಲ್ಲಿ ನೆಲೆಗೊಂಡಿದೆ. ಪವಿತ್ರಾತ್ಮ ಇಲ್ಲ ಅಂತ ಹೇಳಿದರೆ ನಿನ್ನಲ್ಲಿ ಪರಿಶುದ್ಧವಾದ ಜೀವಿತವನ್ನು ಜೀವಿಸಲಿಕ್ಕೆ ಆಗುವುದಿಲ್ಲ. ನಿನ್ನ ಬಲ, ನಿನ್ನ ಶಕ್ತಿ, ನಿನ್ನ ಸಾಮರ್ಥ್ಯದಿಂದ ನೀನು ಪರಿಶುದ್ಧವಾದ ಜೀವಿತವನ್ನು ಜೀವಿಸಲಿಕ್ಕೆ ಆಗುವುದಿಲ್ಲ. You must acknowledge his presence. ನೀವು ಪವಿತ್ರಾತ್ಮನ ವರವನ್ನು, ನೀವು ಆ ಶಕ್ತಿಯನ್ನು ನೀವು ಯಾವಾಗಲೂ ಅಕ್ನಾಲಜ್ ಮಾಡಬೇಕು. ನಿನ್ನ ಬಲಹೀನತೆಯಲ್ಲಿ ಆತನ ಶಕ್ತಿಯು ಪರಿಪೂರ್ಣವಾಗ್ತದೆ. ಕೆಲವೊಮ್ಮೆ ನಿಮಗೆ ಸಿಟ್ಟು ಬರ್ಬೋದು, ಜಲಸ್ ಆಗಿರ್ಬೋದು, ಸ್ವಾರ್ಥ ಬರ್ಬೋದು. ಇದೆಲ್ಲ ಶರೀರದ ಒಂದು ಸೆಳೆತ, ಕ್ರೇವಿಂಗ್ ಅಂತ ಹೇಳ್ತಾರೆ. ಇದೆಲ್ಲ ಮುರಿಯಲ್ಪಡುವಂಥದ್ದು, ಇದೆಲ್ಲ ಡಿಸ್ಕನೆಕ್ಟ್ ಆಗುವಂಥದ್ದು ಯಾವಾಗ ನೀವು ನಿಮ್ಮ ಒಳಗಿದ್ದ ಪವಿತ್ರಾತ್ಮನನ್ನು ನೀವು ಅಕ್ನಾಲಜ್ ಮಾಡುತ್ತೀರಿ, ಯಾವಾಗ ನೀವು ಡಿಸ್ಕವರಿ ಮಾಡುತ್ತೀರಿ, ಯಾವಾಗ ನೀವು ಪವಿತ್ರಾತ್ಮನ್ನು ಹುಡುಕುತ್ತೀರಿ. ಅದಕ್ಕೆ ಬೈಬಲ್ ಹೇಳ್ತದೆ, be filled with the Holy Spirit, overflow with the Holy Spirit. Okay, ಪವಿತ್ರಾತ್ಮ ಭರಿತರಾಗಿರಿ.
ಎಫೆಸರಿಗೆ ಬರೆದ ಐದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ. ಫೈವ್ ಚಾಪ್ಟರ್ ಏಯ್ಟೀನ್ ವರ್ಸ್, ಮದ್ಯಪಾನ ಮಾಡಿ ಮತ್ತರಾಗಬೇಡ್ರಿ, ಅದರಿಂದ ಪಟ್ಟಿಂಗತನ ಹುಟ್ಟುತ್ತದೆ. ಮದ್ಯಪಾನ ಮಾಡಿ ಮತ್ತರಾಗಬೇಡ್ರಿ, ಅದರಿಂದ ಪಟ್ಟಿಂಗತನ ಹುಟ್ಟುತ್ತದೆ. ಅಂದರೆ ಶಾರೀರಿಕ ಸಂಗತಿಗಳು, ಸೆನ್ಸ್ಗಳು ನಿನ್ನ ಆತ್ಮದ ಮೇಲೆ ಡಾಮಿನೇಟ್ ಮಾಡುತ್ತದೆ. ಓಕೆ, ಮದ್ಯದಿಂದ ಓಲಾಡುವವನು ಅವನು ಜ್ಞಾನಿ ಅಲ್ಲ ಅಂತ ವಾಕ್ಯ ಹೇಳ್ತದೆ. ಬೇಕಾದರೆ ನಾನು ಪುನಃ ಇಲ್ಲಿ ಬರ್ತೇನೆ, ಓದ್ತೇನೆ. ಇಪ್ಪತ್ತನೇ ಜ್ಞಾನೋಕ್ತಿ ಇಪ್ಪತ್ತನೇ ಅಧ್ಯಾಯ ಒಂದನೇ ವಚನ. ದ್ರಾಕ್ಷರಸವು ಪರಿಹಾಸ್ಯ, ಮದ್ಯವು ಕೂಗಾಟ, ಇವುಗಳಿಂದ ಓಲಾಡುವವನು ಜ್ಞಾನಿ ಅಲ್ಲ. Praise God. ಜ್ಞಾನಿ ಅಲ್ಲ. ಅದು ಒಬ್ಬ ಮನುಷ್ಯನ ಮೂರ್ಖತನಕ್ಕೆ, ಪಟ್ಟಿಂಗತನಕ್ಕೆ ನಡೆಸ್ತದೆ. ಇಲ್ಲಿ ಸತ್ಯವೇದ ಹೇಳ್ತದೆ, ಆ, ಕುಡಿದು ಮತ್ತರಾಗಬೇಡ್ರಿ, ಅದು ಮದ್ಯಪಾನ ಮಾಡಿ ಮತ್ತರಾಗಬೇಡ್ರಿ, ಇದರಿಂದ ಪಟ್ಟಿಂಗತನವು ಹುಟ್ಟುತ್ತದೆ ಅಂತ ದೇವರ ವಾಕ್ಯ ಹೇಳ್ತದೆ. ಓಕೆ, ಆದರೆ ಹತ್ತೊಂಬತ್ತನೇ ವಚನ, ಆದರೆ ಪವಿತ್ರಾತ್ಮ ಭರಿತರಾಗಿದ್ದು ಕೀರ್ತನೆಗಳಿಂದಲೂ ಆತ್ಮ ಸಂಬಂಧವಾದ ಪದಗಳಿಂದಲೂ ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳುತ್ತಾ ನಿಮ್ಮ ಹೃದಯದಲ್ಲಿ ಕರ್ತನಿಗೆ ಗಾನ ಮಾಡುತ್ತಾ ಕೀರ್ತನೆ ಹಾಡುತ್ತಾ ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ ಕ್ರಿಸ್ತನಿಗೆ ಭಯಪಡುವರಾಗಿದ್ದು ಒಬ್ಬರಿಗೊಬ್ಬರು ವಿನಯವುಳ್ಳವರಾಗಿ ನಡೆದುಕೊಳ್ಳಿರಿ. ದೇವರ ವಾಕ್ಯ ಹೇಳ್ತದೆ. ಆದರೆ ಪವಿತ್ರಾತ್ಮ ಭರಿತರಾಗಿದ್ದು, ಇಂಗ್ಲಿಷ್ನಲ್ಲಿ ಹೇಳ್ತದೆ be filled with the Holy Spirit. ನಾನು ಎನ್ ಕೆ ಜೆ ವಿಯಲ್ಲಿ ಓದ್ತೇನೆ, speaking to one another in psalms and hymns and spiritual song, singing and making melody in your heart to the Lord. Okay, ಹದಿನೆಂಟು ವಚನ ಹೇಳ್ತದೆ, and do not be drunk with the wine in which is dissipation, but filled with the Holy Spirit. Be filled with the Holy Spirit. Be filled with the Holy Spirit. Speaking to one another, ಒಬ್ಬರಿಗೊಬ್ಬರು ಮಾತಾಡ್ರಿ ಅಂತ ಹೇಳ್ತದೆ ಒಂದು ಸರಿ. ಇನ್ನೊಂದು ನತಿಜೆ, ಸ್ಪೀಕ್ ಟು your self ಅಂತ ಹೇಳ್ತದೆ. ನಿಮ್ಮಷ್ಟಕ್ಕೆ ನೀವು ಮಾತಾಡ್ರಿ. ಹೇಗೆ ನೀವು ಪವಿತ್ರಾತ್ಮ ಭರಿತರ, ಹೇಗೆ ನಿಮ್ಮಲ್ಲಿ ಇರುವ ಪವಿತ್ರಾತ್ಮನ ಶಕ್ತಿಯನ್ನು ನೀವು ಕಾರ್ಯರೂಪಕ್ಕೆ ತರುವಂಥದ್ದು through the word of God. Yes Lord, I thank you Lord. ಕ್ರಿಸ್ತನಲ್ಲಿ ನಾನು ನೂತನ ಸೃಷ್ಟಿಯಾಗಿದ್ದೇನೆ. I am full of the Holy Spirit. ನಾನು ಪವಿತ್ರಾತ್ಮ ಭರಿತನಾಗಿದ್ದೇನೆ. ನಾನು ಮರಣದಿಂದ ಪಾರಾಗಿ ಆತ್ಮಿಕವಾಗಿ ಕ್ರಿಸ್ತನಲ್ಲಿ ನಾನು ಸೇರಿದ್ದೇನೆ.
ನಾನು ಜೀವಕ್ಕೆ ಸೇರಿದ್ದೇನೆ. ಅಂಧಕಾರದ ದೊರೆತನದಿಂದ ನಾನು ಬಿಡುಗಡೆ ಹೊಂದಿ ಆ ಕುಮಾರನ ರಾಜ್ಯದ ಒಳಗೆ ನಾನು ಸೇರಿಸ್ತೇನೆ. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನನಗೆ ಬಿಡುಗಡೆ ಆಯಿತು. You are speaking to yourself. ನಿನ್ನಷ್ಟಕ್ಕೆ ನೀನು ಮಾತಾಡೋದು. ಹೋ, ನಾನು ಕ್ರಿಸ್ತನಲ್ಲಿ ಆನಂದ ಪಡುತ್ತೇನೆ, ಕ್ರಿಸ್ತನಲ್ಲಿ ನಾನು ಜೀವಿಸ್ತೇನೆ, ಕ್ರಿಸ್ತನಲ್ಲಿ ಚಲಿಸ್ತೇನೆ, ಕ್ರಿಸ್ತನಲ್ಲಿ ನಾನು ಸಂತೋಷವಾಗಿದ್ದೇನೆ, ನಾನು ಯಾವಾಗಲೂ ಸಂತೋಷ ಪಡುವನಾಗಿದ್ದೇನೆ. You are speaking to yourself. ನಿಮ್ಮಷ್ಟಕ್ಕೆ ನೀನು ಮಾತಾಡುವಂಥದ್ದು. ನೆಕ್ಸ್ಟ್ ಹೇಳ್ತದೆ, ಆತ್ಮ ಸಂಬಂಧವಾದ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ನಿಮ್ಮ ಹೃದಯದಲ್ಲಿ ಗಾನ ಮಾಡ್ರಿ, ಹಾಡಿರಿ. ಸಿಂಗ್ ಸ್ಪಿರಿಚುವಲ್ ಸಾಂಗ್, ಆತ್ಮಿಕ ಸಂಗತಿ, ಆತ್ಮಿಕ ಹಾಡುಗಳನ್ನು ಹಾಡಿ ನಿಮ್ಮ ಹೃದಯದಲ್ಲಿ ಸಂತೋಷ ಪಡ್ರಿ. ಆವಾಗ ನೀವೇನಾಗ್ತೀರಿ? ನೀವು ಪವಿತ್ರ ಆತ್ಮ ಭರಿತರಾಗ್ತೀರಿ. You are going to overflow with the Holy Spirit. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ, ನಮ್ಮಲ್ಲಿ ಕಾರ್ಯ ಮಾಡುವ ಆತನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಕಲ್ಪನೆ ಮಾಡೋದಕ್ಕಿಂತಲೂ ಹೆಚ್ಚಾಗಿ ಮಾಡಲು ಶಕ್ತನಾದ ದೇವರು. ಓಕೆ, ಲಿಮಿಟೇಷನ್ ಇರುವಂಥದ್ದು ನಮ್ಮ ಮೈಂಡಲ್ಲಿ. ನೀವು ಅರಿಕೆ ಮಾಡುವಂಥದ್ದು ಕ್ರಿಸ್ತನಲ್ಲಿ ನೀವು ಯಾರು, ಪವಿತ್ರಾತ್ಮ ನಿಮ್ಮಲ್ಲಿ ಏನಾಗಿದ್ದಾನೆ. One type of the meditation, you are speaking to yourself. ನಿಮ್ಗೆ ಗೊತ್ತಾ, ಕುಡಿದ ವ್ಯಕ್ತಿ ಕೂಡ ಅವನು ತನ್ನಷ್ಟಕ್ಕೆ ಮಾತಾಡುತ್ತಾನೆ. ಏನು ಮಾತಾಡ್ತಾನೆ? ಪಟ್ಟಿಂಗತನದ ಮಾತುಗಳನ್ನು ಮಾತಾಡ್ತಾನೆ ಮಾತಾಡ್ತಾನೆ. ನಾನು ಅವರನ್ನು ಬಿಡುವುದಿಲ್ಲ, ಅವನು ತೆಗೆಯುವುದಿಲ್ಲ. ಕೆಲವರು ಕುತ್ಕೊಂಡಲ್ಲೇ ಕಟ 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 ಹಲ್ಲು ಕಡಿಯುವುದುಂಟು, ಅವನು ತೆಗಿತೇನೆ, ಇವನು ತೆಗಿತೇನೆ. ಕೆಲವರಿಗೆ ಒಂದು ನೂರು ಹಾಕಿದ ಕೂಡಲೇ ಒಂದು ಧೈರ್ಯ ಬರುವುದುಂಟು ಏನು ಮಾಡಲಿಕ್ಕೆ. ನನಗೊಬ್ಬ ವ್ಯಕ್ತಿ ಗೊತ್ತು, ಬೆಳಿಗ್ಗೆಯಿಂದ ಸಂಜೆವರೆಗೆ ಹೆಂಡತಿ ಮಾತಾಡೋದು, ಒಂದು ಶಬ್ದ ಮಾತಾಡೋದಿಲ್ಲ. ಹೆಂಡತಿ ಅವರ ಬಗ್ಗೆ ಇವರ ಬಗ್ಗೆ ಎಲ್ಲ ಚಾಡಿ ಹೇಳ್ತಾ ಇರೋದು, ಅವರ ಹಾಗೆ ಇವರಿಗೆ ಏನು ಮಾತಾಡೋದಿಲ್ಲ. ಯಾವಾಗ ಹೋಗಿ ಗಡಂಗೆ ಹೋಗಿ ಒಂದು ನೂರು ಹಾಕಿದ ಕೂಡಲೇ ಎಲ್ಲ ದುರ್ಭಾಷೆಗಳು ಅವರಿಂದ ಹೊರಡ್ತಾ ಇತ್ತು. ಅವರು ಹಾಗೆ ಇವರು ಹೀಗೆ, ಇವರನ್ನು ಬಿಡುವುದಿಲ್ಲ. ಕೆಲವೊಮ್ಮೆ ಕತ್ತಿ ಇಟ್ಕೊಂಡು ಹೊಡೆಯಲಿಕ್ಕೆ ಹೋಗೋದು ಎಲ್ಲ ಅವರು ಬೆಳಗಿನ ಸಂಜೆ ಕೇಳಿದ್ದು ಅದನ್ನು ಬಿಡುಗಡೆ ಮಾಡೋದು ಒಂದು ನೂರು ಹಾಕಿದ ನಂತರ. ಅದಕ್ಕೆ ಬೈಬಲ್ ಹೇಳ್ತದೆ, ಮದ್ಯಪಾನ ಮಾಡಿ ಮತ್ತರಾಗಬೇಡ್ರಿ, ಅದರ ಬದಲು ಪವಿತ್ರಾತ್ಮ ಭರಿತರಾಗಿರಿ. ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ಕೀರ್ತನೆಗಳಿಂದಲೂ ಕರ್ತನಿಗೆ ಗಾನ ಮಾಡ್ರಿ. Spiritual song, make a melody in your heart ಅಂತ ಬೈಬಲ್ ಹೇಳ್ತದೆ. ನೋಡಿ, ಕುಡಿದ ವ್ಯಕ್ತಿ ಆತನು ಆತ್ಮಿಕ ಹಾಡುಗಳನ್ನು ಹಾಡೋದಿಲ್ಲ. ಕುಡಿದ ವ್ಯಕ್ತಿ ಆತನು ಲೋಕದ ಸಾಂಗ್ಗಳನ್ನು ಹಾಡುತ್ತಾನೆ, ಫಿಲ್ಮ್ ಸಾಂಗ್ಗಳನ್ನು ಹಾಡುತ್ತಾನೆ, ನಕಾರಾತ್ಮಕ ಸಾಂಗ್ಗಳನ್ನು ಹಾಡುತ್ತಾನೆ. ನೀವೇನು ಹಾಡುತ್ತೀರಿ ಅದು very very important. It will rule and reign on it in your life. ನಿಮ್ಮ ಮೇಲೆ ಅದು ದೊರೆತನ ಮಾಡುತ್ತದೆ.
ನೀವೊಂದು ನಕಾರಾತ್ಮಕ ಹಾಡುಗಳನ್ನು ಹಾಡಿದರೆ ನಿಮಗೆ ಬ್ಲೈಂಡ್ನೆಸ್ ಬಂದದ್ದು ಗೊತ್ತಾಗುವುದಿಲ್ಲ. ಕೆಲವೊಮ್ಮೆ ಟ್ಯೂನ್ಗಳು ಒಳ್ಳೇದಿರ್ಬೋದು, ಕೇಳಲಿಕ್ಕೆ ರಂಗಾಗಿರ್ಬೋದು, ಬಟ್ ಎವ್ರಿ ಟೈಮ್ ನೀವು ಇಮೋಷನಲ್ಲಿ ಅಥವಾ ತಪ್ಪಾದ ಹಾಡುಗಳನ್ನು, ಲೌಕಿಕ ಹಾಡುಗಳನ್ನು ಹಾಡಿದಾಗ ನಿಮ್ಮ ಸ್ಪಿರಿಚುವಲ್ ಮ್ಯಾನ್ ಆತನು ಮಲಗುತ್ತಾನೆ. ನಿಮ್ಗೆ ಗೊತ್ತಿಲ್ಲದ ಹಾಗೆ ನಿಮ್ಮಲ್ಲಿ ಬ್ಲೈಂಡ್ನೆಸ್ ಬರ್ತದೆ. ಗೊತ್ತಿಲ್ಲದ ಹಾಗೆ ಒಳಗಿನ ಮನುಷ್ಯ ಮಲಗುತ್ತಾನೆ. ನಿಮ್ಮ ಒಳಗಿನ ಪವಿತ್ರಾತ್ಮನು ನಂದಿ ಹೋಗುತ್ತಾನೆ. ನೀವು ಯಾವಾಗ ರೈಟ್ ಸಾಂಗ್ಗಳನ್ನು ಹಾಡುತ್ತೀರಿ ಅಥವಾ ಯಾವುದೇ ಸ್ಪಿರಿಚುವಲ್ ಸಾಂಗ್ ಅಂತ ಹೇಳಿಕೊಂಡು ಲಿರಿಕ್ಸ್ ಬರೆದು ಎಂತೆಂಥ ನೆಗೆಟಿವ್ ಸಾಂಗ್ಗಳನ್ನು ಹಾಡಬೇಡ್ರಿ. ಆ ಕಡಲ್ಲಿ ಮುಳುಗಿದೆ, ಈ ಕಡಲ್ಲಿ ಎದ್ದೆ ಅಂತ, ಅಲ್ಲಿ ಬಿದ್ದೆ, ಅದು ಹಾಡಬೇಡ್ರಿ. But sing the song, the spiritual song. ಆತ್ಮ ಸಂಬಂಧವಾದ ಆತ್ಮ ಸಂಬಂಧವಾದ ಹಾಡು ಅಂತ ಹೇಳಿದ್ರೆ, ದೇವರು ನಿನಗೆ ಕ್ರಿಸ್ತನಲ್ಲಿ ಏನು ಮಾಡಿದ್ದಾನೆ, ನೀನು ಕ್ರಿಸ್ತನಲ್ಲಿ ಯಾರಾಗಿದ್ದಿ, ನೀನು ಇವತ್ತು ಏನು ಆಗಿದ್ದಿ, ಅದು ಆತನ ಕೃಪೆ, ಆತ ನಿನ್ನನ್ನು ಎಷ್ಟು ಪ್ರೀತಿ ಮಾಡಿದ್ದಾನೆ, ಅದರ ಮೇಲೆ ಸಾಂಗ್ಗಳು ಹಾಡ್ರಿ. ಓಕೆ, ಆ ಸಾಂಗ್ಗಳು ನಿಮ್ಮ ಒಳಗಿಂದ ಹುಟ್ಟುವಾಗ ನಿಮ್ಮ ಹೃದಯದಲ್ಲಿ ನೀವು ಆನಂದ ಪಡುತ್ತೀರಿ. You are overflow with the Holy Spirit. ನೀವು ಪವಿತ್ರಾತ್ಮ ಭರಿತರಾಗುತ್ತೀರಿ. Something will happen in the spiritual realm. Atmosphere ನಿಮ್ಮದು ಬದಲಾಗುತ್ತದೆ. You are surrounded by angels. ಯಾಕಂದರೆ ನೀವು ಪರಲೋಕ ಭಾವದವರಾಗಿ ಹಾಡುತ್ತೀರಿ. You are enjoying in the spirit. ಆಗ ನಿಮಗೆ ಶರಾಬಿನದ್ದು, ಎಂಟರ್ಟೈನ್ಮೆಂಟದ್ದು ಅದರ ಅಗತ್ಯ ಇಲ್ಲ. You are in different realm. You will enjoy in the different realm. ನೀವು ಇನ್ನೊಂದು ರಲ್ಮಲ್ಲಿ ಆನಂದ ಪಡುತ್ತೀರಿ, ಸಂತೋಷ ಪಡುತ್ತೀರಿ, ಉಲ್ಲಾಸ ಪಡುತ್ತೀರಿ, ಹಾಡುತ್ತೀರಿ. Only through the Holy Spirit. ನಿಮ್ಮ ಒಳಗೆ ಪವಿತ್ರಾತ್ಮನಿದ್ದಾನೆ. ಯಾವಾಗ ನೀವು ನಂಬುತ್ತೀರಿ, ನಂಬುವವರ ಹೊಟ್ಟೆ ಒಳಗಿಂದ ಜೀವಕರವಾದ ಹೊಳೆಗಳು ಹರಿಯುತ್ತವೆ. ಅದಕ್ಕೆ ಪೌಲನು ಹೇಳ್ತಾನೆ, ನಮ್ಮಲ್ಲಿ ಕಾರ್ಯ ಮಾಡುವ ಆತನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಹೆಚ್ಚಾಗಿ ಮಾಡುವ ಶಕ್ತನಾದ ನಿಮ್ಮಲ್ಲಿ ಕಾರ್ಯ ಮಾಡುತ್ತದೆ. ನಿಮ್ಮ ದೇಹದಲ್ಲಿ ಸಿಕ್ನೆಸ್ ಇದ್ದರೆ ಅದು ಕಟಪ್ ಮಾಡುತ್ತದೆ. ನಿಮ್ಮ ದೇಹದಲ್ಲಿ ನಿಮ್ಮ ಬ್ಲಡ್ ಪ್ಯೂರಿಫೈ ಆಗುತ್ತದೆ. ನಿಮ್ಮ ದೇಹವು ರಿನ್ಯೂ ಆಗುತ್ತದೆ. ಯಾವಾಗ ಪವಿತ್ರಾತ್ಮ ಭರಿತ ನೀವು ಆಗುತ್ತಿರುವಾಗ ನೀವು ನೀವು ರಿನ್ಯೂ ಆಗುತ್ತೀರಿ, ಹೊಸಬರಾಗುತ್ತೀರಿ. ಅದಕ್ಕೆ ದೇವರ ವಾಕ್ಯ ಹೇಳ್ತಿದೆ, ಆತನ ಸನ್ನಿಧಾನದಲ್ಲಿ ಕಾದುಕೊಳ್ಳುವವರು ಹೊಸ ಬಲವನ್ನು ಹೊಂದುವವರು, ರೆಕ್ಕೆಗಳನ್ನು ಚಾಚುವರು. They are flying like eagle. ಬೇಕಾದರೆ ನಾವು ಓದುವ ಆ ವಚನವನ್ನು ಯೆಶಾಯನ ಗ್ರಂಥದಲ್ಲಿ ಯೆಶಾಯನ ಗ್ರಂಥದಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ. ಯೆಶಾಯ ನಲವತ್ತು ಇಪ್ಪತ್ತೇಳು, ಯಾಕೋಬೇ, ಇಸ್ರಾಯೇಲೇ, ನನ್ನ ಮಾರ್ಗವು ಯೆಹೋವನಿಗೆ ಮರೆಯಾಗಿದೆ, ನನಗೆ ಸಿಕ್ಕಬೇಕಾದ ನ್ಯಾಯವು ನನ್ನ ದೇವರ ಲಕ್ಷ್ಯಕ್ಕೆ ಬಿದ್ದಿಲ್ಲವಲ್ಲ ಎಂದು ಏಕೆ ಅಂದುಕೊಳ್ಳುತ್ತಿ? ನೀನು ಗ್ರಹಿಸಲಿಲ್ಲವೋ, ಕೇಳಲಿಲ್ಲವೋ? ಯೆಹೋವನು ನಿರಂತರ ದೇವರು, ರೈಟ್? ಭೂಮಿಯ ಕಟ್ಟಕಡೆಗಳನ್ನು ನಿರ್ಮಿಸಿದವನು ಆಗಿದ್ದಾನೆ. ಆತನು ದಣಿದು ಬಳಲುವುದಿಲ್ಲ, ಆತನ ವಿವೇಕವು ಪರಿಶೋಧನೆಗೆ ಅಗಮ್ಯ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ. ಮೂವತ್ತನೇ ವಚನ, ಯುವಕರು ದಣಿದು ಬಳಲುವರು, ತರುಣರು ಸೊರಗಿ ಮುಗ್ಗರಿಸುವರು. ಮೂವತ್ತೊಂದನೇ ವಚನ, ಯೆಹೋವನ ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಸಿ, ಮೂವತ್ತೊಂದನೇ ವಚನ. ನಾವು ಅದನ್ನೇ ಇಂಗ್ಲೀಷ್ನಲ್ಲಿ ಓದಿದರೆ ನಮಗೆ ಸಿಗ್ತದೆ. ನಾನು ಎನ್ ಕೆ ಜಿ ವಿಯಲ್ಲಿ ಓದ್ತೇನೆ, New King James Version. But those who wait on the Lord shall renew their strength, they shall mount up with wings like eagles, they shall run and not be weary, they shall walk and not faint. ಅವರು ಓಡಿ ದಣಿಯುವುದಿಲ್ಲ, ನಡೆದು ಬಳಲುವುದಿಲ್ಲ. ಆತನ ಸನ್ನಿಧಾನದಲ್ಲಿ ಕಾದುಕೊಳ್ಳುವವರು ಹೊಸ ಬಲವನ್ನು ಹೊಂದುವರು. ನೂರ ಮೂರನೇ ಕೀರ್ತನೆಯಲ್ಲಿ ಆತನು ಶ್ರೇಷ್ಠ ವರಗಳಿಂದ ನಿನ್ನ ಆಸೆಯನ್ನು ಪೂರ್ತಿಗೊಳಿಸ್ತಾನೆ, ಹದ್ದಿಗೆ ಬರುವಂತೆ ಯೌವನವನ್ನು ನಿನಗೆ ತಿರುಗಿ ಬರಮಾಡ್ತಾನೆ. ಪ್ರಿಯರೇ, ನೀವು ಪವಿತ್ರಾತ್ಮ ಭರಿತರಾದಾಗ ನಿಮ್ಮ ದೇಹ ರಿನ್ಯೂ ಆಗ್ತದೆ. ಹಾಗಾದ್ರೆ ಪವಿತ್ರಾತ್ಮ ಭರಿತರಾಗಬೇಕಾದ್ರೆ ಯಾವಾಗ ನೀವು ರೈಟ್ ಆದ ವರ್ಡ್ ಕೇಳ್ರಿ, ವರ್ಡನ್ನು ಕೇಳಿ ಅದಕ್ಕೆ ರೆಸ್ಪಾನ್ಸ್ ಮಾಡ್ರಿ, ಕತೆಗಳನ್ನು ಕೇಳಬೇಡ್ರಿ. ನಮ್ಮಲ್ಲಿ ಕಾರ್ಯ ಮಾಡುವ ಆತನ ಶಕ್ತಿಯ ಪ್ರಕಾರ ನಾವು ಬೇಡದಕ್ಕಿಂತಲೂ ಕಲ್ಪಿಸೋದಕ್ಕಿಂತಲೂ ಹೆಚ್ಚಾಗಿ ಮಾಡಲು ಶಕ್ತನಾದ ದೇವರು. ನಿಮ್ಮ ಒಳಗೆ ಪವಿತ್ರಾತ್ಮನು ಉಕ್ಕಿ ಹರಿಯುತ್ತಾನೆ. ಅದಕ್ಕೆ ಬೈಬಲ್ ಕುಡಿದು ಮತ್ತರಾಗಬೇಡ್ರಿ, be filled with the Holy Spirit. ಪವಿತ್ರಾತ್ಮ ಭರಿತರಾಗಿ ಆತ್ಮಿಕ ಹಾಡುಗಳನ್ನು ಹಾಡಿ ನಿಮ್ಮಷ್ಟಕ್ಕೆ ನೀವು ಮಾತಾಡ್ರಿ, ಸಿಂಗ್ ಸಾಂಗ್. ಕರ್ತ ನೀವು ಪವಿತ್ರಾತ್ಮ ಭರಿತರಾಗ ಹೊಸ ಸಾಂಗ್ಗಳನ್ನು ಕೊಡ್ಬೋದು, ನೀವು ಚುರುಕಾಗುತ್ತೀರಿ. ಯುವಕರಾದರೂ ಓಡಿದಣಿಯುವರಂತೆ, ಆದರೆ ಆತನ ಸನ್ನಿಧಾನದಲ್ಲಿ ಕಾದುಕೊಂಡವರು, ನಿರೀಕ್ಷಿಸುವವರು, ಅವರು ಓಡಿ ದಣಿಯುವುದಿಲ್ಲ, ನಡೆದು ಬಳಲುವುದಿಲ್ಲ. ದೇವರವರ ಸ್ಟ್ರೆಂತನ್ನು ರಿನ್ಯೂ ಮಾಡುತ್ತಾನೆ. ಅವರ ಎಲುಬುಗಳನ್ನು, ಅವರ ರಕ್ತ, ಅವರ ಚರ್ಮವನ್ನು ಅದು ರಿನ್ಯೂ ಮಾಡುತ್ತಾನೆ. ಪ್ರಿಯರೇ, ಇದು ಕತೆ ಅಲ್ಲ, this a true. ಇದು ಪವಿತ್ರಾತ್ಮನ ಕೆಲಸ. ನಿಮಗೊತ್ತಾ, ಮೋಶೆಯ ಕಣ್ಣು ಮೊಬ್ಬಾಗಲಿಲ್ಲ, ದೇಹ ಕಳೆಗುಂದಲಿಲ್ಲ. ಎಂಥ ಒಂದು ನಿಕಟವಾದ ಅನ್ಯೋನ್ಯತೆಯ ಸಂಬಂಧ ದೇವರೊಟ್ಟಿಗೆ. ಅಸ ಪವಿತ್ರಾತ್ಮನ ಆತನ ಒಳಗಿರಲಿಲ್ಲ, ಹೊರಗೆ ಕೆಲಸ ಮಾಡ್ತಿದ್ದ. ಯಾಕಂದ್ರೆ ಅವನು ಬಾರ್ನ್ ಅಗೇನ್ ಅಲ್ಲ.
ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಿ, ವೀಕ್ಷಿಸ್ತಾ ಇದ್ದೀರಿ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ this your time. ನಿಮ್ಮ ಹೃದಯದಲ್ಲಿ ಕರೆಯಿರಿ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಸನ್ನಿಧಾನದಲ್ಲಿದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಬಾಯಿಂದ ಅರಿಕೆ ಮಾಡುತ್ತೀವಿ, ಯೇಸುವೆ ನಮ್ಮ ಕರ್ತನೆ. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮನನ್ನು ನಂಬಿಕೆಯ ಮೂಲಕ ನಾವು ಹೊಂದಿದ್ದೇವೆ. ಇವತ್ತು ನಾವು ವಾಕ್ಯ ಕೇಳಿದ್ದೇವೆ, ನಮ್ಮಲ್ಲಿ ಕಾರ್ಯ ಮಾಡುವ ನಿನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಕಲ್ಪನೆ ಮಾಡುವುದಕ್ಕಿಂತಲೂ ಹೆಚ್ಚಾಗಿ ಮಾಡಲು ಶಕ್ತನಾದ ತಂದೆ ನೀನಾಗಿದ್ದಿ. ಅದಕ್ಕೋಸ್ಕರ ಸ್ತೋತ್ರ. ನಮ್ಮ ದೇಹದ ಎಲ್ಲ ಅಂಗಗಳು ನಾರ್ಮಲ್ ಆಗಿ ಕೆಲಸ ಮಾಡಲಿ, ನಮ್ಮ ಎಲ್ಲ ದೇಹವು ಅದು ನೂತನವಾಗಿದೆ. ಅದಕ್ಕೋಸ್ಕರ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ನಿನ್ನ ಜೀವದ ನದಿಗಳು ನಮ್ಮ ದೇಹಕ್ಕೆ ಹರಿಯಲಿ, ಪ್ರತಿಯೊಂದು ದೇಹಕ್ಕೆ ಹರಿಯಲಿ, ಪ್ರತಿಯೊಬ್ಬರ ಒಳಗಿಂದ ಜೀವಕರವಾದ ಹೊಳೆಗಳು ಉಕ್ಕಲಿ ಎಂದು ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಇವರು ಪವಿತ್ರಾತ್ಮ ಭರಿತರಾಗಲಿ. Be filled with the Holy Spirit in Jesus name. Amen, amen, amen. Praise God. Okay, blessed happy birthday and blessed happy wedding anniversary. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ತಂದೆ, ಯಾರು ಇವತ್ತು ಜನ್ಮದಿನ ಮತ್ತು ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದರು ಅವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರು ಪವಿತ್ರಾತ್ಮ ಭರಿತರಾಗಲಿ. ಇವರಲ್ಲಿ ಕಾರ್ಯ ಮಾಡುವ ನಿನ್ನ ಶಕ್ತಿಯ ಪ್ರಕಾರ ಇವರು ಬೇಡುವುದಕ್ಕಿಂತಲೂ ಕಲ್ಪನೆ ಮಾಡುವುದಕ್ಕಿಂತಲೂ ಇವರಲ್ಲಿ ಹೆಚ್ಚಾಗಿ ಮಾಡಲು ಶಕ್ತನು. ಇವರ ಮೇಲಿನ ಕೃಪೆ ಹೆಚ್ಚಾಗಲಿ. ಇವರ ದಿನಗಳು ನಿನ್ನ ಹತೋಟಿ ತೆಗೆದುಕೊ. ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇಷ್ಟುವರೆಗೆ ಇವರನ್ನು ಕಾದು ಕಾಪಾಡಿದೆ. ಇವರ ದಾಂಪತ್ಯ ಯಾವಾಗಲೂ ಫ್ರೂಟ್ಫುಲ್ ಆಗಲಿ ಕರ್ತನೆ, ಅದೇ ರೀತಿ ಸಮಾಧಾನವಾಗಿರಲಿ ಯೇಸು ನಾಮದಲ್ಲಿ ತಂದೆ. Amen, amen. Praise God. Okay, you're all blessed. ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆಗೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ಲಿ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Word of Pastor Roshan Lobo, Word of Victory Church Udupi. ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ ಏಳು ಗಂಟೆಯಿಂದ ಎಂಟು ಗಂಟೆ. ಅದೇ ರೀತಿ ವೆಬ್ಸೈಟ್ ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, continue ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ನೀವು ವೀಕ್ಷಿಸಿರಿ. You bless. Amen.